ಎಷ್ಟು ಆಸೆ ಇತ್ತು ಅಂದರೆ ಅರುಣ್ ಅವರು ಪಂಚೆ ಶರ್ಟ್ ಹಾಕೋಬೇಕು ಅಂತ. ಯಪ್ಪಂಗೆ ಎಷ್ಟು ಫೋರ್ಸ್ ಮಾಡಿದ್ರು.
I mean ಒಂದು ಅಡ್ವೈಸ್, ಯಾವಾಗ ಅಷ್ಟೇ ಧರ್ಮಸ್ಥಳಕ್ಕೆ ಬಂದರೆ ಹೆಂಗೆ ಮಾಡ್ತೀನಿ ಅಂತಂದರೆ ಸೆವೆನ್ ತರ್ಟಿ ಆದಮೇಲೆ ಎಂಟ್ರಿ ಕೊಡಿ ಒಳಗಡೆ.
ಸೆವೆನ್ ಓ ಕ್ಲಾಕ್ ಆದಮೇಲೆ, seven seven thirty.
seven Seven thirty ಆದಮೇಲೆ ಕೊಡಿ, ಯಾಕಂದರೆ.
ಮದುವೆ ಆದಮೇಲೆ ನಮ್ಮ ಗಂಡ ಹೆಂಡ್ತಿದೆ ಇದು ಎರಡನೇ ಟ್ರಿಪ್ ಗೈಸ್. ಲೈಕ್ ತುಂಬ ಬೇಕಾದಷ್ಟು ಟ್ರಿಪ್ ಹೋಗಿದೀವಿ, ಬಟ್ ನಮ್ಮಿಬ್ರದೇ ಅಂತ ಇದು ಸೆಕೆಂಡ್ ಟ್ರಿಪ್ಪು. ಫಸ್ಟ್ ಬಂದು ನಮ್ಮ ಸೋ ಕಾಲ್ಡ್ ಹನಿಮೂನ್ ಇತ್ತು. ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to my YouTube channel. Guys, ಇವತ್ತೊಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವ್ಲಾಗ್ ಏನಪ್ಪಾ ಅಂದರೆ ನಾವು ಟ್ರಿಪ್ಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನಾವು ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ. ಸೊ ಎಲ್ಲಿ ಅಂತ ಅಂದರೆ ಎಲ್ಲಿಗೆ ಹೋಗ್ತಾ ಇದ್ದೀವಿ? ಇಲ್ಲಿಂದ ಫಸ್ಟ್ ನಾವು ಧರ್ಮಸ್ಥಳಕ್ಕೆ ಹೋಗ್ತೀವಿ, ಅಲ್ಲಿಂದ ಉಡುಪಿ ಬೀಚ್ ಮತ್ತೆ ಕೃಷ್ಣ ದೇವಸ್ಥಾನ ಇದೆಯಲ್ಲ ಅಲ್ಲಿ. ಆ್ಯಂಡ್ ಬರ್ತಾ ಆದರೆ ಕುಕ್ಕೆ ಕೂಡ ಹೋಗಿ and then back to Bangalore. And ಅಲ್ಲಿ guys best part of the trip ಹೆಂಗೆ ಗೊತ್ತಾ? ಆಬ್ವಿಯಸ್ಲಿ Dharmasthala, ಕುಕ್ಕೆ ದೇವಸ್ಥಾನ ಎಲ್ಲ ಇದ್ದೇ ಇರುತ್ತೆ. ಬಟ್ ಇನ್ನೊಂದೇನಪ್ಪ ಅಂದರೆ ಒಂದು ರೆಸಾರ್ಟ್. ಅರುಣ್ ಅವರು ಆಸಮ್ ಆಗಿರೋದು ರೆಸಾರ್ಟ್ ಕೂಡ ಬುಕ್ ಮಾಡಿದ್ದಾರೆ. ಸೊ ಸಿಕ್ಕಾಪಟ್ಟೆ ಮಸ್ತಾಗಿದೆ ಆ ಒಂದು ವೈಬ್, ಆ ಒಂದು ಸೀನ್ರಿ ಮಾತ್ರ. I mean the ambience ತುಂಬ ಚೆನ್ನಾಗಿದೆ, ನೋಡಿದ್ವಿ. ಸೊ ತುಂಬಾ ಎಕ್ಸೈಟೆಡ್ ಆಗಿದ್ದೀವಿ. ಆ್ಯಂಡ್ ಸಡನ್ಲಿ ಯಾಕೆ ಗೊತ್ತಾ ಟ್ರಿಪ್ಪು? Because Arun ಅವರು ಅವ್ರ ಫ್ರೆಂಡ್ಸ್ ಜೊತೆ ಟ್ರಿಪ್ ಪ್ಲಾನ್ ಮಾಡಿದ್ರು, ಓಕೆನಾ? ಅವ್ರ friends first week Arun cancel ಮಾಡಿದ್ರು, ನೆಕ್ಸ್ಟ್ ವೀಕ್ ಅವ್ರ ಫ್ರೆಂಡ್ಸ್ ಕ್ಯಾನ್ಸಲ್ ಮಾಡಿದ್ರು. ಆ್ಯಂಡ್ ಇನ್ನೇನು ರಜೆ ತಗೊಂಡಿದ್ದಾಯ್ತಲ್ಲ, ಸರಿ ನಾವೇ ಹೋಗಿ ಬರೋಣ ಅನ್ಕೊಂಡು ಇವಾಗ ನಾವೇ ಹೋಗ್ತಿರೋದು. ಆ್ಯಂಡ್ ಏನು ಗೊತ್ತಾ, ಮದುವೆ ಆದಮೇಲೆ ನಮ್ಮ ಗಂಡ ಹೆಂಡ್ತಿದೆ ಇದು ಎರಡನೇ ಟ್ರಿಪ್ ಗೈಸ್. ಲೈಕ್ ತುಂಬ ಬೇಕಾದಷ್ಟು ಟ್ರಿಪ್ ಹೋಗಿದ್ದೀವಿ, ಬಟ್ ನಮ್ಮಿಬ್ರದೇ ಅಂತ ಇದು ಸೆಕೆಂಡ್ ಟ್ರಿಪ್ಪು. ಫಸ್ಟ್ ಬಂದು ನಮ್ಮ ಸೋ ಕಾಲ್ಡ್ ಹನಿಮೂನ್ ಇತ್ತು, ಆ್ಯಂಡ್ ಸೆಕೆಂಡ್ ಇವಾಗ ಇದು. ಸೊ ಅಲ್ಲಿಂದ ಇಲ್ಲಿಂದ ಓಡಾಡ್ತಾನೆ ಇದ್ದೀನಿ. ಬನ್ನಿ ಇವಾಗ ಬ್ಯಾಗ್ನ ಪ್ಯಾಕ್ ಮಾಡೋಣ. ಆ್ಯಂಡ್ ಎಸ್, ಈ ವ್ಲಾಗ್ ಇಷ್ಟ ಆದರೆ please like, share and subscribe. Guys, ಇನ್ನೊಂದು ಏನು ಗೊತ್ತಾ, ಈ ಎರಡು ಸೂಟ್ ಕೇಸ್ ಇದೆಯಲ್ಲ, ಸೊ ಇದು ಬಂದು ನಾನು ಮದುವೆ ಆಗೋ ಹೊಸರಲ್ಲಿ, ಆಬ್ವಿಯಸ್ಲಿ ಮದುವೆ ಆಗೋ ಟೈಮಲ್ಲಿ ತೊಗೊಂಡಿದ್ದು ಸೂಟ್ ಕೇಸ್ ಇದು. ಲೈಕ್ ತಾಯಿ ಮನೆಯಿಂದ ಹಸ್ಬೆಂಡ್ ಮನೆಗೆ ಹೋಗ್ತೀವಿ, ಲಗೇಜ್ ಎಲ್ಲ ತೊಗೊಂಡು ಹೋಗ್ಬೇಕಲ್ಲ, ಅವಾಗ ತೊಗೊಂಡು ಸೂಟ್ ಕೇಸ್ ಇದು. ನಾನು ಯಾಕೆ ಗೊತ್ತಾ ಈ ಕಲರ್ ಚೂಸ್ ಮಾಡಿದ್ದು, ನಾವೇನಾದರೂ ಹನಿಮೂನ್ ಹೊರದೇಶ ಪರದೇಶ ಹೋದರೆ ಫೋಟೋಸ್ಗೆಲ್ಲ ಸಕ್ಕತ್ತಾಗಿ ಬರುತ್ತೆ ಅಂತ ಅಂದ್ಕೊಂಡು ಈ ಕಲರ್ ಬ್ಲೂ ಕಲರ್ನ ತೊಗೊಂಡಿದ್ದೆ. ನೋಡಿದ್ರೆ ಹೊರದೇಶ ಎಲ್ಲ ನೋಡಿಬಿಟ್ಟೆ ಗೈಸ್, ಮೂರು ವರ್ಷದಲ್ಲಿ ಎಲ್ಲ ಕಂಟ್ರಿನೂ ಸುತ್ತಾಡ್ಬಿಟ್ಟಿದ್ದೀನಿ. ಎನಿವೇಸ್ ಬನ್ನಿ ಇವಾಗ ಇದರಲ್ಲಿ ಏನಿದೆ ಗೊತ್ತಾ, ಇದ್ರಲ್ಲಿ ಬಂದು ನಿಮ್ಗೊಂದು ಸರ್ಪ್ರೈಸ್ ಇದೆ ನೋಡಿ. ಅಯ್ಯೋ ಓಪನ್ ಆಗಪ್ಪ ತಂದೆ. ಇದ್ರಲ್ಲಿ ಬಂದು ಗೈಸ್ ಟಡ್ಡಾ ಯಾವೇನು ಡ್ರೆಸ್ ಅರ್ಧೋಗೋದು. ಅಯ್ಯೋ ಅರ್ಧೇ ಹೋಯ್ತಲ್ಲಿ. ಅಲ್ಲ ಇದು ಪಾಕಿಟಾ, ನಾನು ಆ ಡ್ರೆಸ್ಸೇ ಅರ್ಧೋಯ್ತು ಅನ್ಕೊಂಡೆ. ಟಡ್ಡಾನ್ ಗೈಸ್, ಇದು ಬಂದು ಲೆಹೆಂಗಾ. ಇದು ಬಂದು ಅಕ್ಕ ಮದುವೆಲಿ ನಾನು ತೊಗೊಂಡಿದ್ದು ಲೆಹೆಂಗಾ ಗೈಸ್. ಪಿಂಕ್ ಕಲರ್ ರಿಸೆಪ್ಷನ್ಗೆ ಹಾಕೊಂಡಿದ್ದೆ. ಆ್ಯಂಡ್ ಇದು ಗ್ರೀನ್ ಕಲರ್ ನಂದು ಇದು. ಸೊ ಈ ಸೂಟ್ ಕೇಸ್ ತೊಗೊಳಲ್ಲ, ಈ ಸೂಟ್ ಕೇಸ್ ತಗೋತೀನಿ, ಓಕೆನಾ? ಬನ್ನಿ ಬ್ಯಾಗ್ ಪ್ಯಾಕ್ ಮಾಡೋಣ. Hi guys, welcome back. So ನಿನ್ನೆ ಆದಮೇಲೆ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಲೈಕ್ ಲಿಟ್ರಲಿ ಪ್ಯಾಕಿಂಗ್ ಮಾಡಿದೆ ಆ್ಯಂಡ್ ಸ್ವಲ್ಪ ಎಡಿಟ್ ಮಾಡಿಬಿಟ್ಟು ಮಲ್ಕೊಂಡೆ ಗೈಸ್. ಲಿಟ್ರಲಿ ನಾನು ಮಲಗಿದ್ದೆ ಎಷ್ಟು ಗಂಟೆಗೆ, ನಾಲ್ಕು ಗಂಟೆಗೆ ಅನಿಸುತ್ತೆ. ಜಸ್ಟ್ ಎರಡು ಮೂರು ಅವರ್ ನಿದ್ದೆ ಅಷ್ಟೇ ಮಾಡಿದ್ದು. ಆ್ಯಂಡ್ ಇವಾಗ ಟೈಮ್ ಬಂದು ಏಳು ಗಂಟೆ. ಸೊ ಹೊರಡಬೇಕು. ನಮ್ಮ ಲಡ್ಡುಮ ಕೂಡ ಒದ್ದಾಡ್ತಾವನೆ.
ನೋಡಿ ಇಲ್ಲಿ ಕ್ಯೂಟಿ ಬ್ಯೂಟಿ ಅವನು. ಸೊ ಬನ್ನಿ ಫ್ರೆಂಡ್ಸ್, ಹೋಗೋಣ. ನಾನು ಜಾಸ್ತಿ ಮಾತಾಡೋಷ್ಟು ಶಕ್ತಿ ನನ್ನ ಕೈಲಿಲ್ಲ, ವ್ಲಾಗ್ ಕಂಟಿನ್ಯೂ ಮಾಡಬೇಕಲ್ಲಪ್ಪ ಅಂತ ಅಂದ್ಕೊಂಡು ಮಾಡ್ತಿರೋದು. ಆ್ಯಂಡ್ ಸಿಂಪಲ್ ಆಗಿ ರೆಡಿ ಕೂಡ ಆಗಿದ್ದೀನಿ. ಟೆಡೇ ಬನ್ನಿ. Good morning my baby, goody goody morning. ಅಮ್ಮ loves you, you are the best, God bless you, I love you. ಇಲ್ಲೂ ನಾನು ನೀನಾಗಿದ್ದರೆ ಹಿಂಗೆ ಮಲ್ಕೋತಾ ಇದ್ನಲ್ಲೋ, ನಾನಿವಾಗ ನಿನಗೆ ಸಾಕಬೇಕು, ನನಗೆ ಮಲ್ಕೋಬೇಕು ಅಂತ ಅನಿಸ್ತಿದೆ. ಸೊ Dharmasthala ಜಸ್ಟ್ ರೀಚ್ ಆಗಿದ್ದೀವಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ವೆದರ್ ಗೊತ್ತಾ. ನಾನು ಅನ್ಕೊಂಡೆ ಸಿಕ್ಕಾಪಟ್ಟೆ ಮಳೆ ಇರುತ್ತೆ, ಹೋಗೋಕ್ಕಾಗಲ್ಲ ಹಾಗೆ ಹೀಗೆ ಅಂತ. ಗೈಸ್ ಮಳೆ ಅಂತೂ ಇದೆ, ನೀವು ನೋಡ್ಬೋದು ಮಳೆ ಇದೆ, ಇಲ್ಲ ಅಂತ ಹೇಳಲ್ಲ. ಬಟ್ ಲೈಕ್ ಓವರ್ ಆಗಿ ತುಂಬಾ ಓಕೆ ಹೋಗೋಕ್ಕೆ ಆಗಲ್ಲ, ಟ್ರಾವೆಲ್ ಮಾಡೋಕ್ಕೆ ಆಗಲ್ಲ, ಆ ರೀತಿ ಮಳೆ ಏನಿಲ್ಲ. ಲೈಕ್ ನಾವು ಸಕಲೇಶ್ಪುರ ಎಂಟ್ರಿ ಕೊಟ್ವಿ ಅಲ್ಲ, ಒಂಥರ ತಣ್ಣಗೆ, ಒಂಥರ ತಣ್ಣ ಗಾಳಿ, ಬ್ರೀಸು, ಮತ್ತೆ ಒಂಥರ ಹನಿ ಹನಿ ತರ. ನಾವು ಆಲ್ರೆಡಿ Dharmasthala ರೀಚ್ ಆಗಿದ್ದೀವಿ. ನೀವು ನನ್ನ ಪ್ರೀವಿಯಸ್ ವ್ಲಾಗ್ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ. ಆ್ಯಂಡ್ ನಾನು ಈ ಒಂದು ಸಿಂಪಲ್ ಆದ ಸ್ಯಾರಿ ಉಟ್ಕೊಂಡಿದ್ದೀನಿ ಗೈಸ್, ನೋಡ್ಬೋದು. ಸೊ ತುಂಬಾನೇ ಸಿಂಪಲ್ ಸ್ಯಾರಿ ಇದು. laddu ಮಾ laddu ಮಾಗಿ ಫಸ್ಟ್ ಟೈಮ್ ಮುಡಿ ಕೊಟ್ವಲ್ಲ, ಅವಾಗ ಹಾಕೊಂಡಿದ್ದ ಸ್ಯಾರಿ, ನೆಕ್ಸ್ಟ್ ಇವತ್ತೇ ಹಾಕೊಂಡಿರೋದು. So simple sari guys. And jewelleries ನಾನು ಏನೂ ತಂದಿಲ್ಲ. ಬಳೆ ಒಂದು, ಅದು ಕೂಡ ಡೂಪ್ಲಿಕೇಟ್ ಬಳೆ ತಂದಿರೋದಷ್ಟೇ. ನನಗೆ ಇಯರಿಂಗ್ ತರಬೇಕು ಅಂತ ತುಂಬಾನೇ ಆಸೆ ಇತ್ತು. ಲೈಕ್ ಸೀರೆಲಿ ಒಳ್ಳೆ ಜುಮ್ಕಿ ತುಂಬ ಚೆನ್ನಾಗಿ ಕಾಣಿಸುತ್ತಲ್ಲ, ಬಟ್ ಏನು ಬೇಡ ಬಿಡು, because ನಾವು ಹೋಗ್ತಿರೋದು ಲೈಕ್ ಸುತ್ತಾಡೋಕ್ಕೆ ಆಲ್, ರೂಮಲ್ಲಿ ಬ್ಯಾಗ್ನ ಬಿಟ್ಬಿಡ್ತೀವಿ, ಆಮೇಲೆ ಏನಾದರೂ ಆಗಿ ನಮ್ಮೆಲ್ಲ ನಂಗೆ ಮರ್ಡರ್ ಮಾಡಿ ಅವೆಲ್ಲ ಬೇಡ ಅಂದ್ಕೊಂಡು ನಾನು ಏನೂ ತರಕ್ಕೆ ಹೋಗಿಲ್ಲ. ಸೊ ಬನ್ನಿ ಗೈಸ್.
Trip ತಂದಿಲ್ವಾ?
ಹ್ಞೂ ಹ್ಞೂ ಬ್ಯಾಂಡ್ ತಂದಿದ್ದೀನಿ, ಕ್ಲಿಪ್ ತಂದಿಲ್ಲ.
ಅಯ್ಯೋ ದೇವ್ರೆ, ಬ್ಯಾಂಡ್ ಹ್ಞೂ ಹೌದು ಬಾ.
ಏನು ಮಾಡಲಿ ಇವಾಗ? ಹೋಗ್ಬಿಟ್ಟು ತರ್ತೀರಾ ಒಂದು ಕ್ಲಿಪ್ಪು?
ಯಾವ ನಾನು ಒಬ್ಬನೇ ಕಣ್ಣು ಕಾಣಿಸೋದು.
ಹಿಂಗೆ ಪಕ್ಕದ ಮನೆಯವ್ರಿಗೆಲ್ಲ ಹೋಗೊಂದು ಕ್ಲಿಪ್ ತಗೋಬಾ ನನಗೆ ಅಂತ.
ಹೌದಾ? ಕಾರ್ ಹೋಗಿ ಡೀಸೆಲ್ ತಗೊಂಬಿಡು. ಹೋಗು, ಡೀಸೆಲ್ ಹಾಕ್ಸ್ಕೊಂಬ ಕಾರ್ಗೆ ಹೋಗು. ಮತ್ತೆ
ಇನ್ನೊಂದೇನು ಗೊತ್ತಾಯ್ತು, ಹೆಂಗಾಗಿದೆ ನೋಡು. ನಾನು ಆ್ಯಕ್ಚುಲಿ ಐಬ್ರೋಸ್ ವ್ಯಾಕ್ಸಿಂಗ್ ಏನೂ ಮಾಡಿಸಿಲ್ಲ, ಓಕೆನಾ? ಅದು ನೋಡಿ ಎಕ್ದಮ್ ಸಡನ್ ಆಗಿ ಹೇಳಿದ್ರು ಹೋಗೋಣ ಅಂತ.
ಹ್ಞೂ ಹ್ಞೂ
ಐಬ್ರೋ ಮಾಡ್ಸೋಕ್ಕೂ ಟೈಮ್ ಇರಲಿಲ್ಲ. ಸೊ ಅದೇ ರೇಸರ್ ಬ್ಲೇಡ್ ಬರುತ್ತಲ್ಲ, ಅದರಿಂದ ಒಂದು ಸ್ವಲ್ಪ ಸ್ವಲ್ಪ ತೆಗ್ದಿದ್ದೀನಿ. ಲೈಕ್ ಅಷ್ಟೊಂದು ನೀಟಾಗಿ ಏನು ಬಂದಿಲ್ಲ, ಬಟ್ ಸ್ಟಿಲ್
ಇರು ಇರು, ಇದನ್ನು ಯಾರು ಕೇಳಿದ್ರು ನಿನ್ನ?
ನಾನು ಹೇಳ್ತಾ ಇದ್ದೀನಿ ಅವ್ರಿಗೆ.
ನೀನು ಯಾರ್ದೋ ಕೇಳಿದ್ರಾ? ಹಾಂ, ಇಲ್ಲ ನೀನೇ ಯೋಚನೆ ಮಾಡು. ಬೇಡದ ಇನ್ಫಾರ್ಮೇಷನ್ ಯಾಕೆ ಕೊಡ್ತೀಯಾ?
If in case ಅವ್ರಿಗೂ ಏನಾದರೂ ಆ ಥರ ಲೇಟ್ ಆಯಿತು ಏನು ಮಾಡೋದು ಅಂತ ಅಂದರೆ ಈ ಥರ ನೀವು ಮಾಡಿ ಅಂತ ಒಂದು ಐಡಿಯಾ ಕೊಡ್ತಾ ಇದ್ದೀನಿ.
ಹ್ಞೂ ಓ ಹಂಗೆ
ರೀ, ನೀವು ಮುಡಿ ಕೊಡ್ತೀರಾ ಅಂತ ಹೇಳಿದ್ರಿ ತಾನೇ?
ಅಂದ್ಕೊಂಡೆ, ಬಟ್ ಆಗಲ್ಲ ಬಿಡು, ನಾನು ನೆಕ್ಸ್ಟ್ ಟೈಮಿಂದ ಕೊಡ್ತೇನೆ.
ಏಕೆ?
ಗೈಸ್, ಒಂದು ವಿಷಯ ಗೊತ್ತಾ? ಅರುಣ್ ಅವರು ಪ್ರತಿ ವರ್ಷನೂ ಮುಡಿ ಕೊಡ್ತಾರೆ. ಪ್ರತಿ ವರ್ಷ ಇಂದ ಮುಡಿ ಕೊಡೋದು ಸುಮ್ಮನೆನಾ?
ಸುಮ್ಮನೆ ಹಂಗೆ.
ಅಂದ್ರೆ ಏನಾದ್ರು ಬೇಡ ಆರ್ಕೆ ಮಾಡ್ಕೊಂಡಿರ್ತೀರಾ? ಕಳ್ಳ ಮಗ ನೀನು, ಏನಾದ್ರು ಅರ್ಕೆ.
ಮತ್ತೆ ನಾನು ಮತ್ತೆ ಹೇಳ್ತಾ ಸಿ ನಾನು ಮತ್ತೆ ಹೇಳ್ತಾ ಇದ್ದೇನೆ, ನಾನು ಯಾವುದೇ ದೇವಸ್ಥಾನಕ್ಕೆ ಹೋದ್ರು ಎಲ್ಲೇ ಹೋದ್ರು ಅಲ್ಲ, it is like ಹೋಗಿ ಗುರು ಊಟ ಆಯಿತಾ, ತಿಂಡಿ ಆಯಿತಾ, ಚೆನ್ನಾಗಿದೆ ಅಷ್ಟೇ ಕೇಳೋದು ನಾನು.
ಹ್ಮ್
ನನಗೆ ಅದು ಮಾಡಿಕೊಡು, ಇದು ಮಾಡಿಕೊಡು, ಅದು ಮಾಡು, ಇದು ಮಾಡು, ಇಲ್ಲ ನಾನು ಇಲ್ಲ ಇಲ್ಲ ಲಕ್ಷ್ಮಿ ಬಂದಮೇಲೆ ನನ್ನ ಲಕ್ಷ್ಮಿ ಎಲ್ಲ ಖಾಲಿ ಆಗಿದೆ, but still I don't ask for Lakshmi.
ಇನ್ನೇನ್ ಲಕ್ಷ್ಮಿನೇ ಬಂದೈತಲ್ಲ, ಅಲ್ಲ ಎಲ್ಲ ಲಕ್ಷ್ಮಿನೇ ಮಾಡ್ತಾಳೆ, ಅದು ಮಾಡು ಇದು ಮಾಡು ಅಂತ.
ಅರ್ಥ ಆಯ್ತಾ? ಯಾವಾಗೂ ಅಷ್ಟೇ ದೇವ್ರ ಹತ್ರ ಹೋಗ್ಬಿಟ್ಟು.
ನಂಗೆ ಆ್ಯಕ್ಚುಲಿ ಗೈಸ್ ಎಷ್ಟು ಆಸೆ ಇತ್ತು ಗೊತ್ತಾ? ಒಂದು ನಿಮಿಷ ಇರಿ ಗೈಸ್. ನಂಗೆ ಎಷ್ಟು ಆಸೆ ಇತ್ತು ಅಂದರೆ ಅರುಣ್ ಅವರು ಪಂಚೆ ಶರ್ಟ್ ಹಾಕೋಬೇಕು ಅಂತ.
ಹಾಂ ಹ್ಞೂ
ಯಪ್ಪಂಗೆ ಎಷ್ಟು ಫೋರ್ಸ್ ಮಾಡಿದ್ರು ಇಲ್ಲ, ನನಗೆ ಟೀ ಶರ್ಟ್ ಜೀನ್ಸೇ ಸಾಕು ಅಂತ ಇದನ್ನೇ ಹಾಕೊಂಡಿದ್ದಾರೆ.
ಹ್ಞೂ ಹ್ಞೂ
ಸುಮಾರು ಕಾಣಿಸ್ತವ್ರೆ, ಪರವಾಗಿಲ್ಲ.
ಹ್ಞೂ ಅಯ್ಯೋ ದೇವ್ರೇ, ಹೇಳ್ತಲ್ಲ.
ಆಬ್ವಿಯಸ್ಲಿ ನನಗಿಂತ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಬಟ್ ಅಡ್ಜಸ್ಟೇಬಲ್ ಗೈಸ್.
ನಾನು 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 Lakshmi, you you promise me Lakshmi, you promise me Lakshmamma, ನಾನು ಇಡ್ತೀನಿ ಕೊಡಿಲ್ಲ, ನಾನು ಇಡ್ತೀನಿ ಕೊಡಿಲ್ಲ, you promise me, ಕೊಡಿಲ್ಲ, ತಿರುಗು ಕೊಡು ಲಕ್ಷ್ಮಿ.
ಏ ನಿನ್ ಕ್ಯಾಮ್ರಾ ಹತ್ರ ನಾನು ಒಂದ್ಸಲ ಕಾನ್ಶಿಯಸ್ ಆಗ್ಬಿಡ್ತೀನಿ ಬಿಂದಿ ಹಾಕೋದು. ಹ್ಞೂ ಹ್ಞೂ ನಾನು ಪ್ರಾಮಿಸ್ ಮಾಡಿಲ್ಲ. ಏ ಹೋಗಿ,
ಲಕ್ಷ್ಮಮ್ಮ, ಒಂದಿನ ಈ ಬಿಂದಿ ಇಟ್ಟಿದ್ದಾರಲ್ಲ, ಈ ಬಿಂದಿ ಫೋರ್ ಟೈಮ್ಸ್ ಇಡ್ತೀನಿ ಅಂತಂದ್ಲು. ಇಷ್ಟೇ ಬೇಡ, ನಂಗೆ ಇದೇ ಬೇಕು, ಬಿಂದಿನೇ ಬೇಕು.
ನಾನು ಕುಂಕುಮ ಇಟ್ಕೋತೀನಿ, ದೊಡ್ಡದಾಗಿ ಕಾಣಿಸುತ್ತೆ.
ಹಾಂ, ಅದನ್ನ ಹೇಳ್ಬಿಟ್ಟು ಯಾಮಾರಿಸ್ಬಿಟ್ರು.
ಚಂದ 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 ಚಂದ. ಬೇಬಿ, ನಿಂಗೆ ನೆನಪಾಯ್ತಾ? ನಿಜವಾಗ್ಲೂ ಗೈಸ್, ಅರುಣ್ ಅವರು ಪ್ರತಿ ದಿವಸ ಪ್ರತಿ ದಿವಸ ನನ್ನ ದೃಷ್ಟಿ ತೆಗೆಯೋರು. ನನಗೆ ಕಾಮೆಂಟ್ ಬರ್ತಾ ಇತ್ತು ಗೊತ್ತಾ, ಇದೆಲ್ಲ ಬರೀ ಮದ್ವೆಗ ಹೊಸ್ಟೆಲ್ ಮಾತ್ರ ಇರುತ್ತೆ ಅಂತ.
ಹ್ಞೂ
ನಾನು ಇಲ್ಲ ಇಲ್ಲ ಪ್ರತಿ ದಿವಸ ಎರಡು ವರ್ಷ ಆದ್ರೂ ಇನ್ನೂ ತೆಗಿತಾರೆ ಅಂತ ಅಂತಿದೆ.
ಹ್ಞೂ
ಬಟ್ ಇವಾಗ ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಆಯ್ತು, ಅದನ್ನ ಕಂಪ್ಲೀಟ್ ಆಗಿ ಬಿಟ್ಬಿಟ್ರು, ಕಂಪ್ಲೀಟ್ ಆಗಿ.
ಹ್ಞೂ
ಅದು ನನಗೆ ಮನ್ಸಲ್ಲಿ ತುಂಬಾ ಬೇಜಾರಿದೆ.
ಯಾ
ನಾನು ಹೇಳಿದೀನಿ ಕೂಡ, ರಿಮೈಂಡ್ ಮಾಡಿದೀನಿ ಅದ್ರ ಮುಂಚೆ ಥರ ಈ ಥರ ದೃಷ್ಟಿ ತೆಗಿಯಲ್ಲ ಅಂತ. ಏನ್ ಗೊತ್ತಾ, ಒಂದ್ಸತಿ ಎರಡ್ ಸತಿ ರಿಮೈಂಡ್ ಮಾಡ್ಬೋದು, ಬಟ್ ಪದೇ ಪದೇ ಮಾಡಿ ಮಾಡಿ ಅಂತ ಅಂದ್ರೆ ಈ ರೀತಿ ಮಾಡ್ತಾರಲ್ಲ ದೃಷ್ಟಿ ತೆಗಿಯೋದು, ಅದಕ್ಕೆ ವ್ಯಾಲ್ಯೂನೇ ಇರಲ್ಲ.
ಹ್ಞೂ ಹ್ಞೂ
ಅದಕ್ಕೆ ನಾನು ಹೇಳೋದೇ ಬಿಟ್ಬಿಟ್ಟೆ, ಬೇಡ ಬಿಡಪ್ಪ, ಬೇರೆ ಬೇರೆಯವ್ರನ್ನ ಹೋಗ್ಬಿಟ್ಟು ಅಪ್ಪ ದೃಷ್ಟಿ.
ಇವಾಗ don't don't escape from topic, don't hello madam, don't escape from topic.
ಆಯ್ತು, ನನ್ನ ಜೊತೆ ಮಾತಾಡ್ಸ್ಬೇಡ, ನನ್ನ ಜೊತೆ ಮಾತಾಡ್ಸು.
ಈ ಕಡೆ ಬಾಯಿಲೆ, ಡೋಂಟ್ ಈ ಈ ಡೆವಲ್ ಮಾಡೋಣ ಹತ್ರ ಬಾಯಿಲೆ, don't escape from topic ಬಾಯಿಲೆ.
ಏನು ಎಂತ ಟಾಪಿಕ್?
ಇವಾಗ ಆ ಫೈಟ್ನ ಬೇಕಾದ್ರೆ ಬೆಂಗಳೂರಿಗೆ ಮಾಡೋಣ. ಇವಾಗ ಹಣೆ ಬಟ್ಟೆ ಯಾಕೆ ಹಚ್ಚಿಕೊಂಡಿದ್ಯಾ?
ಏ ಕುಂಕುಮ ಇಕ್ಕೋತೀನಿ ರೀ.
ಕುಂಕುಮ ಬೇಡ ನನಗೆ, ಇದು ಹಣೆ ಬಟ್ಟೆ ಬೇಕು, ಕೊಡಿಲ್ಲ.
ಓಕೆ ಗೈಸ್, ಸೊ ನಾನು ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ನನಗಂತೂ ನಾನು ತುಂಬ ಇಷ್ಟ ಆಗಿಬಿಟ್ಟೆ. ಲೈಕ್ ನನ್ನ ಸೀರೆ ಕಲರ್ಗೂ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಏನಪ್ಪ ಅಂದರೆ ಸ್ವಲ್ಪ ಜ್ಯುವೆಲ್ರಿ ಮಿಸ್ಸಿಂಗು, ಅದರ್ವೈಸ್ ಚೆಂದ ಕಾಣಿಸ್ತಾ ಇದ್ದೀನಿ. ಆ್ಯಂಡ್ ಗೈಸ್, ಇನ್ನೊಂದು, ನಾನು ಹಾಗೂ ಅರುಣ್ ಅವ್ರದ್ದು ಈ ಥರ ಕೋಳಿ ಜಗಳ ನಮ್ಗೆ ಯಾವಾಗಲೂ ಇದ್ದಿದ್ದೇನೆ. ಈ ಥರ ಜಗಳ ಮಾಡಿಲ್ಲ ಅಂದರೆ ನಮಗೆ ಏನೋ ಒಂಥರ ಮಿಸ್ಸಿಂಗ್ ಅನಿಸುತ್ತೆ. ಯಾಕೆ ಇವತ್ತು ಅರುಣ್ ಅವರ ಸೈಲೆಂಟ್ ಆಗಿದ್ದಾರೆ, ಏನಾದರೂ ಒಂದು ಏನಾದರೂ ಒಂದು ಆಯ್ತಾ, ನಾನು ಏನಾದರೂ ಬೇಜಾರು ಮಾಡೋದನ್ನ, ಆ ಥರ ಒಂದು ಫೀಲ್ ಬರುತ್ತೆ. ಆ್ಯಂಡ್ ವೈಸ್ ವರ್ಸ ಅರುಣ್ಗೂ ಹಿಂಗೆ ಅನಿಸುತ್ತೆ, ಲಕ್ಷ್ಮಿ ಯಾಕೋ ಇವತ್ತು ತುಂಬ ಸೈಲೆಂಟ್ ಆಗಿದ್ದಾಳೆ, ಏನಾದರೂ ಅವಳಿಗೆ ಬೇಜಾರಾಯ್ತಾ ಹಂಗೆ ಹಿಂಗೆ ಅಂತ. ನಾವು ಈ ಥರ ಫೈಟ್ ಮಾಡೋದನ್ನೆಲ್ಲ ಏನೋ ಒಂಥರ ಓಕೆ ನಾರ್ಮಲ್ ಆಗಿದೆ ಥರ ಫೀಲ್ ಆಗುತ್ತೆ. ಸೊ ನಿಮ್ಮ ಮ್ಯಾರೇಜ್ ಲೈಫ್ ಯಾವ ರೀತಿ? ಲೈಕ್ ಕೆಲವೊಬ್ರು ಏನಾದರೂ ತುಂಬಾ ಸೈಲೆಂಟ್ ಆಗಿರ್ತಾರೆ, ಕೆಲವರು ತುಂಬಾ ಎಕ್ಸ್ಪ್ರೆಸಿವ್ ಆಗಿರ್ತಾರೆ, ಕೆಲವೊಬ್ರು ಈ ಥರ ಟಾಮ್ ಆ್ಯಂಡ್ ಜೆರಿ ಥರ ಫೈಟ್ ಮಾಡ್ಕೊಂಡಿರ್ತಾರೆ. ಸೊ ನೀವು ಯಾವ ರೀತಿ ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ?
ಓಕೆ ಗೈಸ್, ಸೊ ಇದು ನನ್ನ ಕಂಪ್ಲೀಟ್ ಲುಕ್. ತುಂಬಾನೇ ಸಿಂಪಲ್ ಹಾಗೂ ಬೇಸಿಕ್ ಆಗಿಟ್ಟಿದ್ದೀನಿ. ಹೇರ್ ಸ್ಟೈಲ್ ಏನೂ ಇಲ್ಲ, ಕ್ಲಿಪ್ ಇಲ್ಲ, ಅದಕ್ಕೆ ಇವಾಗ ಈ ಥರ ಬ್ಯಾಂಡ್ ಏನಾದರೂ ಕಟ್ಕೊಳ್ಳಲ್ಲ. ಸೊ ಅಷ್ಟೇ. ಇಯರಿಂಗ್ ಒಂದು ತಗೋಬೇಕಿತ್ತು, but it's okay. Okay guys, ಇನ್ನೇನು ದೇವಸ್ಥಾನಕ್ಕೆ ಹೊರಡಬೇಕಿತ್ತು, ಬಟ್ ಅಷ್ಟೊತ್ತಿಗೆ ಜೋರು ಮಳೆ ಬಂತು. ಬಟ್ ಥ್ಯಾಂಕ್ಫುಲಿ ಹತ್ತೈದು ನಿಮಿಷ ಅಷ್ಟೇ ಮಳೆ ಬಂದಿದ್ದು, ಆಮೇಲೆ ಬಿಡ್ತು. ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಗೈಸ್, ಬೆಸ್ಟ್ ಪಾರ್ಟ್ ಏನಪ್ಪ ಅಂದರೆ ನಮ್ಮ Dharmasthala ದರ್ಶನದ್ದು. ಅದೇನು ಅದೇಂತಕ್ಕೆ ಅಂತ ಗೊತ್ತಿಲ್ಲ ಗೈಸ್, ಇವಾಗ ಸ್ಕೂಲ್ ಸ್ಟಾರ್ಟ್ ಆಯಿತು, ಅದಕ್ಕೆ ಜನಗಳು ಬರಲಿಲ್ವಾ ಅಥವಾ ಮಳೆಯಿಂದ ಜನಗಳು ಬರಲಿಲ್ವಾ, ಅದು ಏನು ಕಾರಣ ಅಂತ ಗೊತ್ತಿಲ್ಲ. ಜನಗಳೇ ಇಲ್ಲ ದೇವಸ್ಥಾನದಲ್ಲಿ. ಅದು Dharmasthala ಅಂತ ನಿಮಗೆ ಅನ್ಸಲ್ಲ. Dharmasthala ಅಂತಂದರೆ ನಮ್ಮ ಮೈಂಡಲ್ಲಿ ಫಿಕ್ಸ್ ಆಗುತ್ತೆ, ಓಕೆ ಒಂದು ಎರಡು ಮೂರು ಅವರ್ ಅದು ನಿಂತ್ಕೋಬೇಕು, ಲೈನ್ ಲೈನಲ್ಲಿ ರಶ್ ಇರುತ್ತೆ ಅಂತ ಅದು ಮೈಂಡಿಗೆ ಬಂದ್ಬಿಡುತ್ತೆ ಅಲ್ವಾ. ಬಟ್ ಅವತ್ತಿನ ದಿವಸ ಗೈಸ್ ನಾನು ನಿಜವಾಗ್ಲೂ ಹಿಂಗೆ ಟಕ್ಕಂತ ಹೋಗಿ ಟಕ್ಕಂತ ಹಂಗೆ ಬಂದ್ಬಿಟ್ವಿ, ಒಂಚೂರು ಜನಗಳೇ ಇಲ್ಲ. ಇವಾಗ ನಮ್ಮ ಮನೆ ಹತ್ರ ಪಕ್ಕದ ಲೈಕ್ ನಮ್ಮ ಮನೆ ಹತ್ರ ಒಂದು ದೇವಸ್ಥಾನ ಇರುತ್ತಲ್ಲ ನೋಡಿ, ಸುಮ್ಮನೆ ಯಾರೂ ಜನಗಳಿರಲ್ಲ, ಒಂದು ಹತ್ತೈದು ಜನ ಹೋಗಿ ಇರ್ತಾರೆ, ಅದಕ್ಕೆ ದರ್ಶನ ಮಾಡಿಬಿಟ್ಟು ಹೋಗ್ತಾರೆ. ಲಿಟ್ರಲಿ ಹಂಗೆ ಫೀಲ್ ಆಗ್ತಾಯಿತ್ತು ಧರ್ಮಸ್ಥಳದಲ್ಲಿ. ಏನೋ ಒಂದು ನೂರು ಇನ್ನೂರು ಜನ ಇದ್ರೇನೋ ಅಥವಾ ಅದು ಅದಕ್ಕಿಂತ ಕಡಿಮೆ ಜನ ಇದ್ರೇನಪ್ಪ ಗೈಸ್. ಬಂದರು, ದರ್ಶನ ಮಾಡ್ಕೊಂಡ್ರು, ಹೋದರು ಅಷ್ಟೇ. ಇನ್ಫ್ಯಾಕ್ಟ್ ಧರ್ಮಸ್ಥಳದಲ್ಲಿ ಈ ಥರ ಸ್ವಾಮೀಜಿ ಅಂತಾರೆ, ಮುಂದಕ್ಕೆ ಹೋಗಿ ಮುಂದಕ್ಕೆ ಹೋಗಿ, ಬೇರೆಯವ್ರ ದರ್ಶನ ಮಾಡಬೇಕು, ಬೇಗ ಬೇಗ ನೋಡ್ಕೊಂಡು ಮುಂದಕ್ಕೆ ಹೋಗಿ ಅಂತ. ನಾನು ಅವತ್ತಿನ ದಿವಸ ಮುಂದಕ್ಕೆ ಹೋಗ್ಬಿಟ್ಟೆ ಸರಿನಾ, ಬಟ್ ಅವರೇ ಅಂದರು ಏನು ಅಷ್ಟು ಬೇಗ ಹೋಗ್ತಾ ಇದ್ದೀರಾ ಅಂದರೆ ಮಗು ಬೇರೆ ನನ್ನ ಕೈಲಿತ್ತಲ್ಲ, ಅವ್ರಿಗೆ ಏನು ಅನಿಸ್ತು ಗೊತ್ತಿಲ್ಲ, ನನ್ಗೆ ನನ್ನ ವಾಪಸ್ ಕರೆದ್ಬಿಟ್ಟು ದರ್ಶನ ಮಾಡಮ್ಮ, ಚೆನ್ನಾಗಿ ನೋಡು, ಕಣ್ ಕಣ್ ತುಂಬ ದೇವ್ರನ್ನ ನೋಡು ಅಂತಂದರು. ನನಗೆ ಫುಲ್ ಶಾಕು, ಯಪ್ಪ ಇದೇನಪ್ಪ ಅಂತ. ಲಿಟ್ರಲಿ ಗೈಸ್ ಒಂದು ಐದು ನಿಮಿಷ ನಾನು ದೇವ್ರ ಮುಂದೆ ಹಂಗೆ ನಿಂತಿದ್ದೀನಿ. ಐದು ನಿಮಿಷ ಅಂದರೆ ನಾನು ದೇವ್ರಿಗೆ ನಾನು ಪ್ರಾರ್ಥನೆ ಮಾಡ್ತಾನೇ ಇದ್ದೀನಿ, ಇನ್ನೇನು ಪ್ರಾರ್ಥನೆ ಮಾಡಲಿ, ಇನ್ನೇನು ದೇವ್ರನ್ನ ಕೇಳ್ಕೊ ಕೇಳ್ಕೊಳ್ಳಿ ಅಂತ ನನಗೆ ಅನಿಸ್ತಾ ಇತ್ತು. Because ಅಷ್ಟು ಟೈಮ್ ಇದ್ನಲ್ಲ ಗೈಸ್, ಅದಕ್ಕೇನೆ ಒಂದು ಲೈಫಲ್ಲಿ ಒಂಥರ ಫಸ್ಟ್ ಟೈಮ್ ನಂಗೆ ಇಷ್ಟು ಇಷ್ಟು ಚೆನ್ನಾಗಿ ದರ್ಶನ ಆಗಿದ್ದು. ಸೊ ತುಂಬ ತುಂಬ thanks Manjunath ಸ್ವಾಮಿಗೆ ಅಂತಲೇ ಹೇಳ್ಬೋದು. ಚೆನ್ನಾಗಿದ್ದು ಗೈಸ್. ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ಆ್ಯಂಡ್ ಲಡ್ಡುಮ್ಮ ಆನಿ ಆನಿ ಅಂತ ಹೇಳ್ತಿದ್ನಲ್ಲ, ಸೊ ಅದಕ್ಕೆ ನನಗೆ ಆನಿ ಹತ್ರ ಕರ್ಕೊಂಡು ಹೋದ್ವಿ. ಸೊ ಒಂಥರ ಚೆನ್ನಾಗಿತ್ತು. I guess ಅವತ್ತಿನ ದಿವಸ ಏನಿತ್ತು ಅಂತ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿ ದರ್ಶನ ಆಯಿತು. ಸೊ ನೀವು ಏನಾದರೂ ಹೋಗಬೇಕು ಅಂತ ಅಂದ್ಕೊಂಡ್ರೆ I guess ಹೋಗ್ಬೋದು, ಬಟ್ ಯಾವುದಕ್ಕೂ ಒಂದ್ಸತಿ ನೀವು ವೆದರೆಲ್ಲ ಚೆಕ್ ಮಾಡಿಬಿಟ್ಟೆ ಹೋಗಿ. Because ಅವತ್ತಿನ ದಿವಸ ಮಳೆ ತೋರಿಸ್ತು, ಬಟ್ ಮಳೆ ಇರಲಿಲ್ಲ, ಜಾಸ್ತಿ ಏನು ಇರಲಿಲ್ಲ. ಇವಾಗ ಹೆಂಗೆ ಅಂತ ನಂಗೆ ಗೊತ್ತಿಲ್ಲ ಗೈಸ್. ಸೊ ಜಸ್ಟ್ ದರ್ಶನ ಆಗ್ಬಿಟ್ಟು ನಾವು ಇಲ್ಲಿ ಆಚೆ ಬಂದಿದ್ದೀವಿ. ಆ್ಯಂಡ್ ಲಿಟ್ರಲಿ ಎಲ್ಲ ಒಂದು ಐದೇ ನಿಮಿಷ ಗೈಸ್, ಐದು ನಿಮಿಷ ಎಲ್ಲ ಟಕ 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 ಅಂತ ನಮ್ಮ ದರ್ಶನ ಆಗೋಯ್ತು. ನನಗಂತೂ ನಿಜವಾಗ್ಲೂ ಲೈಫಲ್ಲಿ ಫಸ್ಟ್ ಟೈಮ್ ಇಷ್ಟು ಬೇಗ ದರ್ಶನ ಆಗಿದ್ದು. ಆ್ಯಂಡ್ ಇವಾಗ ಲೈಕ್ ಏನು ಒಂದು ಸಿಕ್ಸ್ ಮಂತ್ಸ್ ಮುಂಚೆ ಬಂದಿದ್ವಿ, ಅವಾಗ ಸಿಕ್ಕಾಪಟ್ಟೆ ರಶ್ ಇತ್ತು. ಇವಾಗ ಅಂತೂ ಹೇಗಿದ್ರಿ ನಿಮ್ಮ ದರ್ಶನ
ಆ್ಯಕ್ಚುಲಿ ಫಸ್ಟ್ ಟೈಮ್ ಅನ್ಸುತ್ತೆ ಈ ಥರ ಐದು ನಿಮಿಷ ಆಗಿರೋದು.
ಅಲ್ವಾ?
ಆಮ್,
ಅಂದ್ರೆ ತುಂಬಾ ಜನ ಏನ್ ಗೊತ್ತಾ ಗೈಸ್, ಮಳೆ ಬರ್ತಾ ಇದೆ ಅಂತ ಅನ್ಕೊಂಡು ಸಿಪ್ ತುಂಬಾ ಜನ ಬರ್ತಾ ಇಲ್ಲ.
ಮಳೆ ತುಂಬ ಹೌದು.
ಗಾಡ್ ಬ್ಲೆಸ್ you ಮಗ್ನೆ.
ಮತ್ತೆ ಟೈಮಿಂಗ್ಸ್ ಹೆಂಗೆ ಗೊತ್ತಾ ಬಂದಿರೋದು, I mean ಒಂದು ಅಡ್ವೈಸ್, ಯಾವಾಗ ಅಷ್ಟೇ ಧರ್ಮಸ್ಥಳಕ್ಕೆ ಬಂದರೆ ಹೆಂಗೆ ಮಾಡ್ತೀನಿ ಅಂತಂದರೆ, ಸೆವೆನ್ ತರ್ಟಿ ಆದಮೇಲೆ ಎಂಟ್ರಿ ಕೊಡಿ ಒಳಗಡೆ.
ಹಾ ಸೆವೆನ್ ಓ ಕ್ಲಾಕ್ ಆದ್ಮೇಲೆ, seven seven thirty
seven seven thirty ಆದಮೇಲೆ ಕೊಡಿ, ಯಾಕಂದರೆ ಏಯ್ಟ್ ತರ್ಟಿ ಮುಂಚೆ ದರ್ಶನ ಮುಗಿಸ್ಲೇಬೇಕು ಅವರು.
ಹೌದು
ಸೊ ನೀವು one hour five hours ten hours waiting ಇರುತ್ತಲ್ಲ, ಅದಾಗಲ್ಲ.
ಹೌದು. ಸೊ ಇದು ನಾವು ಈ ನಾವು ಯಾವಾಗಲೂ ಅಷ್ಟೇ ಗೈಸ್, ನಾವು ದೇವಸ್ಥಾನಕ್ಕೆ ಬಂದ್ರೆ ನಾವು ನೈಟೇ ದರ್ಶನ ಮಾಡೋದು. Because
ಯಾಕಂದರೆ ಬೆಳಿಗ್ಗೆ ಮಾಡೋಕ್ಕಾಗಲ್ಲ ಲಕ್ಷ್ಮಿ ಕೈಯಲ್ಲಿ, ಯಾಕಂದ್ರೆ ರೆಡಿ ಆಗಲ್ಲ.
ರೆಡಿ ಅಂತಲ್ಲ, ನೈಟ್ ಬಂದ್ರೆ ಅಲ್ಲ ನಾವು ಅಯ್ಯೋ ಲೇಟ್ ಆಗೋದು ಲೇಟ್ ಆಗುತ್ತೆ ಅಂತ ಅನ್ಕೋತೀವಿ, ಬಟ್ ಬೇಗ ದರ್ಶನ ಆಗೋಗುತ್ತೆ.
ಹ್ಞೂ
ಇವತ್ತು ಮಾತ್ರ ನಿಜವಾಗ್ಲೂ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ರೀ.
ಆ್ಯಕ್ಚುಲಿ ಅವರು ಸ್ವಾಮಿಗಳೇ ಯಾವಾಗ ಹೋಗಿ ಹೋಗಿ ಅಂತಾರೆ, ಬಟ್ ಇವತ್ತು ನಿಂತ್ಕೊಳ್ಳಿ ಪರವಾಗಿಲ್ಲ, ಆರಾಮ್ ನಿಂತ್ಕೊಂಡು ಬಿಟ್ಬಿಟ್ಟಿದ್ರು.
ಆ ನಿಂತ್ಕೊಳ್ಳಿ, ನಾನು ಹೋಗ್ತಾ ಇರಲ್ಲ, ನಿಂತ್ಕೊಳ್ಳಮ್ಮ ದರ್ಶನ ಮಾಡಮ್ಮ ದೇವ್ರು ನೋಡಮ್ಮ ಅಂತ ಅಂದ್ರು.
ಹೌದಲ್ಲಮ್ಮ? ಹಾಂ
ಯಪ್ಪ ಏನಾಗಿದೆ ಇವತ್ತು ಅಂತ ಅನ್ಕೊಂಡೆ, ಬಟ್ ಸಿಕ್ಕಾಪಟ್ಟೆ ಚೆನ್ನಾಗಾಯ್ತು ಗೈಸ್ ದೇವಸ್ಥಾನ ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯ್ತು. ಬನ್ರಿ ಹೋಗೋಣ, ಆನಿ ಹತ್ರ ಹೋಗೋಣ.
ಹ್ಞೂ
ಲಡ್ಡು ಆನಿ ನೋಡ್ತೀಯಮ್ಮ? ಆನಿ ಹತ್ರ ಹೋಗೋಣ ಬಾ.
ಹ್ಞೂ
Guys good morning. So ನಿನ್ನೆ ಆದಮೇಲೆ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಟೈಮ್ ನಾನು ಆ್ಯಕ್ಚುಲಿ ಬೆಳಗ್ಗೆ ತುಂಬ ಬೇಗನೆ ಇದೆ, ಆರೂವರೆಗೆಲ್ಲ ಇದೆ, because ನಂಗೆ ಒಂದು ಸ್ವಲ್ಪ ಕೆಲಸ ಇದೆ ಯೂಟ್ಯೂಬ್ದು ಅಂತ. ಆ್ಯಂಡ್ ಎನಿವೇಸ್ ಇವಾಗ ರೂಮ್ನ ನಾವು ವೆಕೇಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಎಸ್, ನಾನು ರೂಮ್ ಟೂರ್ ಏನೂ ಮಾಡಿಲ್ಲ, because room tour ಮಾಡುವಷ್ಟು ಏನೂ ಇಲ್ಲ, ಬೇಸಿಕ್ ರೂಮ್ ಅಷ್ಟೇ ಗೈಸ್. ಆದರೂ ತೋರಿಸ್ತೀನಿ ಒಂದು ನಿಮಿಷ ಇರಿ. ಸೊ ಇದೇ ನಮ್ಮ ಸ್ಟೇ. ತುಂಬಾ ಬೇಸಿಕ್ ಹಾಗೂ ಸಿಂಪಲ್ ಅಂತಲೇ ಹೇಳ್ಬೋದು, ಬಟ್ ಚೆನ್ನಾಗಿದೆ ಗೈಸ್, ಸಾಕು. ಗಂಡ ಹೆಂಡತಿ ಮಗುಗೆ ಈ ರೂಮೇ ಸಾಕು ಅಂತ ಅನ್ಕೋತೀನಿ. ಹಾಗೂ ಒನ್ ನೈಟ್ ಸ್ಟೇ ಅಲ್ವಾ, ಸುಮ್ಮನೆ ಮಲಗಕ್ಕೆ ಅಷ್ಟೇ ಬರೋದು, ಮಲಗಕ್ಕೆ ಹಾಗೂ ಸ್ನಾನ ಮಾಡೋಕ್ಕೇ. Dharmasthala ಕ್ಕೆ ಹೋದರೆ ಅಲ್ಲೇ ಒಂದು ಫುಲ್ ರಶ್ ಇರುತ್ತೆ ಅಂತ ಅಂದ್ಕೊಂಡು ನಾವು ಈ ಒಂದು ಸ್ಟೇನ ತಗೊಂಡ್ವಿ. ಆ್ಯಂಡ್ ಮೋರ್ ಓವರ್ ನಾವು ಲೈಕ್ Dharmasthala ಕ್ಕೆ ಬಂದಾಗೆಲ್ಲ ಇಲ್ಲೇ ಬರೋದು ಫಸ್ಟ್ ಆಫ್ ಆಲ್ ಸಹ್ಯಾದ್ರಿ ಅಂತ. ಸೊ ಪ್ರತಿ ಸತಿ ಇದೇ ಸ್ಟೇಲಿ ನಾವು ತಗೊಳ್ಳೋದು, because ಇದು ತುಂಬಾ ಅಫೋರ್ಡೆಬಲ್ ಕೂಡ ಹಾಗೂ ದೇವಸ್ಥಾನ ಕೂಡ ತುಂಬಾ ಹತ್ತಿರ, ಅದಕ್ಕೋಸ್ಕರ. ಎಸ್, ಸೊ ನೋಡ್ಕೊಂಡು ಬಂದ್ರ ನಮ್ಮ ರೂಮು. ಸೊ ಏನೂ ಇಲ್ಲ, ಅರುಣರು ಆಲ್ರೆಡಿ ಇವಾಗ ಲಗೇಜ್ ಎಲ್ಲ ಇಡಕ್ಕೆ ಅಂತ ಕಾರಲ್ಲಿ ಹೋಗಿದ್ದಾರೆ. ನಾನು ಒಂದು ಸ್ವಲ್ಪ ರೆಡಿ ಆಗಬೇಕು. ರೆಡಿ ಅಂತ ಅಂದರೆ ಸುಮ್ಮನೆ ಒಂದು moisturiser, cream, lipstick and sticker ಅಷ್ಟೇ ಹಾಕೊಳ್ಳೋದು. ಆ್ಯಂಡ್ ಇವಾಗ ನೆಕ್ಸ್ಟ್ ಎಲ್ಲಿಗೆಪ್ಪ ಅಂದರೆ ನೆಕ್ಸ್ಟ್ ಗೈಸ್ ಉಡುಪಿಗೆ. ಸೊ ಉಡುಪಿಗೆ ನಾವು ಒಂದು ಆಸಮ್ ಆಗಿರೋ ರೆಸಾರ್ಟ್ನ ಅಂದರೆ ಒಂದು ಸ್ಟೇನ ಬುಕ್ ಮಾಡಿದ್ವಿ. ತುಂಬಾ ಚೆನ್ನಾಗಿದೆ, ಅಂದರೆ ಫೋಟೋಸಲ್ಲಿ ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು. ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಅದಕ್ಕೆ. ಅರುಣ ನಂಗೆ ಆ್ಯಕ್ಚುಲಿ ಅದೇ ಹೇಳ್ತಾ ಇದ್ರು, ಲಕ್ಷ್ಮಿ ಅದು ಫೋಟೋ ಹೆಂಗಿದೆ ಹಂಗೆ ಇದ್ರೆ ಚಂದ ಇರುತ್ತೆ, ಇಲ್ಲಾಂದರೆ ಒಂದು ಸ್ವಲ್ಪ ಕಷ್ಟ ಆಗ್ಬೋದು ಅಂತ. ಎಲ್ಲ ಚೆನ್ನಾಗಿರುತ್ತೆ. ಆ್ಯಂಡ್ ಅದಾದಮೇಲೆ ನಾವು ಅಲ್ಲಿಂದ ಕೃಷ್ಣ ದೇವಸ್ಥಾನ ಇದೆಯಲ್ಲ, ಸೊ ನಾನು ಅದು ಯಾವತ್ತೂ ನೋಡಿಲ್ಲ, ಕೃಷ್ಣ ದೇವಸ್ಥಾನ ಹೋಗಬೇಕು ಅಂತ ಆಸೆ ಇದೆ. ಸೊ ಎಸ್, ಇದೇ ಸದ್ಯಕ್ಕೆ ಇವತ್ತಿನ ಪ್ಲ್ಯಾನ್ ಇದೇನೆ. ಆ್ಯಂಡ್ ಇವತ್ತು ಬಂದು ಫ್ರೈಡೇ ಗೈಸ್. ನಾಳೆ ಮೋಸ್ಟ್ಲಿ ಇಲ್ಲ ಇಲ್ಲ ಇವತ್ತು ಆ್ಯಕ್ಚುಲಿ ನಾವು ಇಡೀ ದಿವಸ ಸ್ಟೇಯಲ್ಲೇ ಇರ್ತೀವಿ, ಲೈಕ್ ಆ ಒಂದು ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡ್ತೀವಿ. ಮೇ ಬಿ ಟುಮಾರೋ ನಾವು ಕೃಷ್ಣನ ದೇವಸ್ಥಾನಕ್ಕೆ ಹೋಗ್ಬೋದು ನಾಳೆ ಅಂತ ಅಂದ್ಕೊಂಡಿದ್ದೀವಿ, ಗೊತ್ತಿಲ್ಲ ಏನಾಗುತ್ತೆ ಅಂತ. ಆ್ಯಂಡ್ ಮಳೆ ಬಗ್ಗೆ ಕೇಳಿದ್ರೆ ಗೈಸ್, ಮಳೆ ಲೈಕ್ ತುಂಬ ಮಳೆ ಇದೆ, ಟ್ರಾವೆಲ್ ಮಾಡೋಕ್ಕಾಗೋದೇ ಇಲ್ಲ, ಲ್ಯಾಂಡ್ ಸ್ಲೈಡ್ ಎಲ್ಲ ಆಗ್ತಿದೆ. ಸೊ ಆ ಥರದ್ದು ಏನೂ ಇಲ್ಲ, ಹನಿ ಥರ ಬೀಳ್ತಾ ಇದೆ ಅಷ್ಟೇ. ಮೋಸ್ಟ್ಲಿ ನೈಟ್ ಸ್ವಲ್ಪ ಮಳೆ ಇರ್ಬೋದೇನೋ, ಬಟ್ ಇವಾಗಂತೂ ಮಳೆ ಏನೂ ಇಲ್ಲ. ಹಂಗಂತ ಬಿಸಿಲು ಕೂಡ ಇಲ್ಲ, ಒಂಥರ ಚಳಿ ಚಳಿ ಥರ ಇರುತ್ತಲ್ಲ ಆ ಥರ ಇದೆ ಗೈಸ್. ಸೊ ಬನ್ನಿ ಇವಾಗ ರೆಡಿ ಆಗೋಣ ಬೇಗ ಬೇಗ. ಟೇಡೇನ್ ಏನ್ರಿ ಮಾಡ್ತಾ ಇದ್ದೀರಾ?
ಈ ಬಾಟ್ಲೆ ತುಂಬಿಸ್ತಾ ಇದ್ದೀನಿ.
ಏಕೆ ಇರ್ಲಿ ಬಿಡಿ ಅದೇ ಬಾಟ್ಲಲ್ಲಿ, ಯಾಕಿರಬಾರ್ದು?
ಯಾಕೆ ಈ ಬಾಟ್ಲ್ ಚೆನ್ನಾಗಿದೆ ನೋಡೋಕೆ ಅಂತ.
ಅದು ಎರಡು ಲೀಟ್ರ್ ಬಾಟ್ಲಲ್ವಾ?
ಹ್ಮ್ ಇದು ಲಕ್ಷ್ಮಮ್ಮ ಡೈಲಿ ಬೆಳಗ್ಗೆ ಸಾಯಂಕಾಲ ನೀರು ಕುಡಿತೀನಿ ತಗೊಂಡಿದ್ದು ಬಾಟ್ಲ್ ಅದು, ಈ ದೊಡ್ಡ ಬಾಟ್ಲು. If remember video ತೋರಿಸಿದ್ಯಾ ತಾನೆ?
ಹಾಂ ಹೌದು,
ಒಂದಿನ ಕೊಡೋದಿಲ್ಲ
ಇವಾಗ ಕುಡಿತಾ ಇದ್ದೀನಲ್ಲ ನೀರಾ.
ಏನ
ಗೈಸ್ ಇದು ನೋಡಿ ಗೈಸ್, ನಮ್ ಇದು ಬಂದು ತೊಳೆಯೋ ಬಟ್ಟೆ ಸರಿನಾ, ನಿನ್ನೆ ಹಾಕೊಂಡಿರೋ ಬಟ್ಟೆ. ಬಟ್ ಸದ್ಯಕ್ಕೆ ನಮ್ಮ ಹತ್ರ ಕವರ್ ಇಲ್ಲ, ಕವರ್ ತರಬೇಕಿತ್ತು. ಸೊ ಅದು ಹಂಗೆ ಇಟ್ಕೊಂಡು ಕಾರಲ್ಲಿ ಇಡದೇನೆ. ಆ್ಯಂಡ್ ಇದು ಬಂದು ಟವಲು, ಟವಲ್ ಕೂಡ ಒಣಗಿಲ್ಲ, ಹಸಿ ಹಸಿಯಾಗಿ ಹಾಗೆ ಇದೆ. ಲಡ್ಡು ನೀನು ಬಿಸ್ಕೆಟ್ ತಿನ್ನಲ್ಲ ಕಣೋ, ವೇಸ್ಟ್ ಮಾಡ್ತೀಯಾ? ಆಲ್ರೆಡಿ ಒಂದು ಬಿಸಾಕಿದ್ದೀನಿ. ಆಯ್ತು ಅಳ್ಬೇಡ, ನಂಗೆ ಅದಕ್ಕೆ ಸಿಗ್ತದೆ. ಅಪ್ಪನಿಂದ ತೆಗೆಸ್ಕೋ. ಹ್ಞೂ ಬಿಸ್ಕೆಟ್ ಬೇಕಂತೆ ನಿಮ್ಮ ಮಗಂಗೆ. ರೀ ಇದು ಎರಡು ಬಾಟ್ರು ತಾನೇ ಇದು, ಎರಡು ಲೀಟ್ರು ನೋಡಿ.
ಹ್ಮ್
ಆಗಲೂ ಒಂದಿಷ್ಟು ಖಾಲಿ ಇದೆ ಅಲ್ವಾ?
ಸ್ವಲ್ಪ ಕುಡಿದ್ರಲ್ಲ.
ಕುಡಿದ್ವಾ ನಾವು?
ಹ್ಮ್
ಯಾವಾಗಲೂ ಅಷ್ಟೇ ಬಾಟಲ್ನ ಈ ಥರ ಇದು ಮಾಡಬೇಕಂತೆ, ಇಲ್ಲಾಂದರೆ ಮತ್ತೆ ಇದು ರೀಯೂಸ್ ಆಗುತ್ತೆ.
ಬಾಟ್ ಬಾಟಲ್ ಇದು ಮಾಡಂಗಿಲ್ಲ, ಈ ಕ್ಯಾಪ್ನ ತಗೊಂಡು ಹೊಡಾಕ್ಬೇಕಂತ. ಹಾ ಇದು ಅಂದ್ಬಿಟ್ಟಮ್ಮ
ಬಾಟಲ್ ಈ ಥರ ಮಾಡ್ತಾ ಇದ್ದೀವಿ, ಈ ಥರ ಮಾಡಿದ್ರೆ ಮತ್ತೆ ರೀಯೂಸ್ ಮಾಡೋಕ್ಕಾಗಲ್ವಾ?
ಇಲ್ಲ, ಈ ಥರ ಮಾಡೋದು ಗೊತ್ತಾ, ಈ ಬಾಟ್ಲ್ನ ಫೇಕ್ ಆಗಿ ಮಾಡ್ತಾರೆ ಗೊತ್ತಾ, ತಗೊಂಡೋಗ್ಬಿಟ್ಟು ಅದು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಇಲ್ಲ ಕಟ್ ಮಾಡಲೇಬೇಕು, ಅದು ಹೊಸ್ದಾಗಿ ಮಾಡಲೇಬೇಕು.
ಹಾಂ ಗೈಸ್, ನೀವು ಹಿಂಗೆ ಮಾಡಿ, ಹಿಂಗೆ ಬಿಸಾಕ್ಬೇಡಿ. ಕ್ಯಾಪ್ನ ತಗೊಂಡು ಬಾಟ್ಲ್ ಒಳಗೆ ಹಾಕಿದ್ರೆ ಮತ್ತೆ ಡೂಪ್ಲಿಕೇಟ್, ಇದೇ ಬ್ರ್ಯಾಂಡ್ದು ಡೂಪ್ಲಿಕೇಟ್ ಬರುತ್ತಲ್ಲ, ಆ ಥರ ಆಗಲ್ಲ. ಓಕೆನಾ? ಡಸ್ಟ್ಬಿನ್ ಒಳಗೆ ಹೋಯ್ತು.
ಹ್ಞೂ ಶ್ರವಣ.
ಬಂದೆ ಬಂದೆ ಕೃಷ್ಣ ಮರಿ ಇಟ್ರ ರೀ.
ಹ್ಞೂ
ಅರುಣ, ನಿಮ್ಮ ಫೋನ್ ಚಾರ್ಜ್ ಆಗ್ತಿಲ್ವಲ್ಲ ಏಕೆ?
ಅದು ಹಂಗೆ ಸ್ವಲ್ಪ ಅದು ಹಂಗೆ ಸ್ವಲ್ಪ ಇರು.
ಹಾಂ ಆಗ್ತಾ ಇಲ್ಲ ಚಾರ್ಜ್, ನೋಡಿ ಒಂದ್ಸತಿ. ಬ್ಯಾಟ್ರಿ ಲೋ ಅಂತ ಬರ್ತಿದೆ. ಇವಾಗ ಆಗ್ತಿದ್ಯಾ? ಹಂಗೆ ನಿಲ್ಸಿದ್ರೆ ಆಗುತ್ತಾ?
ಅಮ್ಮ ನೋಡಿ ಹೋಗೋಣ, ಒಂಬತ್ತುವರೆ ಆಯ್ತು ಲಕ್ಷ್ಮಮ್ಮ.
ಅಯ್ಯೋ ಇರಪ್ಪ,
ಸಾಕು ಮಿರರ್ ನೋಡಿದ್ದು ಏನು ಮಾಡು, ಏನೋ ಸುಮಾರು ಕಾಣಿಸ್ತಾ ಇದೆ.
ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ? ಏನಿಲ್ಲ ಆಕ್ಚುಲಿ ಒಂದು ಕವರ್ ಬೇಕಿತ್ತು ಇದು ಹೊಗೆ ಹೋಟೆಲ್ ಇಡೋಕ್ಕೆ, ಬಟ್ ಕವರ್ ಇಲ್ಲ. ಈ ಅಮೆಝಾನ್ ಕವರ್ ಒಳಗೆ ಬೇಡದಿರೋ ಐಟಮ್ಸ್ ಎಲ್ಲ ಇದೆ.
ಹ್ಞೂ ಬಿಸಾಕ್ಬಿಡ, ಇರು ಬೇಡದ್ರ ಐಟಮ್ ಬಿಸಾಕ್ಬಿಡು.
ಸೊ ಗೈಸ್ ಬಿಸಾಕಕ್ಕಾಗಲ್ಲ, ಬೇಕು ಬೇಕಾಗಿರೋ ಐಟಮ್ಸ್, ಬಟ್ ಜಾಸ್ತಿ ಯೂಸ್ ಮಾಡ್ತಾರೆ ಅಂತ ಐಟಮ್ಸ್ ಇದೆ.
ಮತ್ತೆ ಸುಮ್ಮನೆ ಹ್ಞೂ ಹೋಗೋಣ ನಡಿಯಮ್ಮ.
ಬನ್ನಿ ಇವಾಗ ಹೋಗೋಣ ಬಾ.
ಡೋರ್ ತೆಗಿ, ಸಾಮಾನು ಎತ್ಕೊ, ನೀನು ಏನು ಎತ್ಕೊಂಡು ಎತ್ಕೊಂಡು ನಿನ್ನ ಕೈಯಲ್ಲಿ ಮಿಕ್ಕಿದ ಎತ್ಕೊಂಡ್ ಬರ್ತೇನೆ.
ನಾನು ಈ ಕವರ್ ಎತ್ಕೋತೀನಿ, ನಾನು ಈ ಬಟ್ಟೆಗಳನ್ನ ಹಂಗೆ ಎತ್ಕೊಂಬ.
ಇದು ಎತ್ಕೊಂಡು ಹೋಗು.
ಏನು ಏ ಓರಿ, ಏ ಹೋಗು.
ಏಯ್ ಯಾಕೆ ಏನು ಅಮ್ಮ ತಾಯಿ ನೀ ಬಂದ ದೇವಸ್ಥಾನಕ್ಕೆ ಮಾಡ್ಲಿಂಗ್ ಕ್ವೀನ್ ಅಂತಾರಲ್ಲ, ಸೊ
ಕವರ್ ಇಲ್ಲ ರೀ, ಮಾರ್ನಿಂಗ್ ಅಂತ ಅಲ್ಲ. ಏನಮ್ಮ ಅಪ್ಪಂದು ಅಲ್ಲೇ ಇಟ್ಟಿದ್ದೀನಿ ಕಣೋ. ಲಡ್ಡು ಹೆಂಗ್ ಗೊತ್ತಾ, ಅಪ್ಪನ ಫೋನ್ ನಾನು ಮುಟ್ಬಾರ್ದು, ನನ್ನ ಫೋನ್ ಅವ್ರ ಅಪ್ಪ ಮುಟ್ಬಾರ್ದು. ತೋರಿಸಿ ಇಲ್ಲಿ ಒಂದು ಇಬ್ರು ಜನಕ್ಕೆ ಆರಾಮಾಗಿರ್ಬೋದಲ್ಲ. ಟೂ ಫಿಫ್ಟಿ ಮಾಡ್ಕೊಡಿ ಫೈನಲ್. ಬರುತ್ತೆ ಮಾಡಿ ಸರ್. ಏ ಜಾಸ್ತಿ ಏನು ಕೇಳ್ತಾ ಇಲ್ಲ, ಮಾಡಿ. ಎಲ್ಲಿ ನನ್ನ ಯಜಮಾನ್ರು? ಓಕೆ ಗೈಸ್, ಸೊ ಚೆಕ್ಔಟ್ ಆಯಿತು. ಆ್ಯಂಡ್ ಸೇಫ್ಟಿ ಲೈಕ್ ಸೇಫರ್ ಸೈಡ್ಗೆ ಒಂದು ಅಂಬ್ರೆಲಾ ಇರಲಿ ಅಂತ ತಗೊಂಡಿದ್ದೀನಿ. ಇವಾಗ ಉಡುಪಿ ಅಲ್ವಾ ಹೋಗ್ತಿರೋದು, ಸೊ ಅಲ್ಲಿ ಕೂಡ ಮಳೆ ಇರುತ್ತೆ ಅಂತ ಕೇಳಿದ್ದೀನಿ. Dharmasthala ದಲ್ಲಿ ಇರುತ್ತೆ ಅಂತ ಅಂದ್ರು, ಬಟ್ Dharmasthala ದಲ್ಲಿ ಅಷ್ಟು ಮಳೆ ಇಲ್ಲ. ಅಲ್ಲಿದ್ರೆ ಏನು ಮಾಡೋದು? ಅದಕ್ಕೇನೆ ಒಂದು ಛತ್ ಅಂಬ್ರೆಲಾ ಇರಲಿ ಅಂತ. ತಿಂಡಿಗ ಕಾರ್ ಲಾಕ್ ಮಾಡಿ ತಗೊಂಡೆ ಗೈಸ್. ಅರುಣಂಗೆ ಎಷ್ಟು ಹೇಳ್ದೆ ಗೊತ್ತಾ ರೀ, ಒಂದು ತಗೊಳ್ರಿ, ಇವಾಗ ಹೆಲ್ಪ್ ಆಗಿದ್ರೆ ಮೇ ಮುಂದಕ್ಕೆ ಹೆಲ್ಪ್ ಆಗೇ ಆಗುತ್ತಲ್ವ, ಇದೇನು ಬಿಸಾಕದ ಅಂತ.
ಪ್ರಾಬ್ಲಮ್ ಅದಲ್ಲ, ಇವತ್
ಅಯ್ಯೋ ಬೇಡ, ಮಳೆ ಏನಿಲ್ಲ ಮಳೆ ಏನಂತ ತಗೊಂಡಿಲ್ಲ, ಅದಕ್ಕೆ ನಾನು ತಗೊಂಡೆ.
ಇವತ್ ಇವತ್ ತಗೊಂಡು ಹೆಂಗ್ ಗೊತ್ತಾ ಪ್ರಾಬ್ಲಮ್?
ಏನು ಹಾ
ಇವತ್ ತಗೊಂತೀಯ, ನೆಕ್ಸ್ಟ್ ಟೈಮ್ ಇನ್ನೊಂದ್ಸರಿ ತಗೊಂತೀಯ, ಯಾಕಂದ್ರೆ ರಿಸ್ಕ್ ಬೇಕು?
ಹಂಗೆ ಎಂತಕ್ಕೆ? ನೆಕ್ಸ್ಟ್ ಟೈಮ್ ನೀವು ರಿಮೈಂಡ್ ಮಾಡ್ಕೊಂಡು ತಗೊಬನ್ನಿ ನೀವೇನೆ.
ನಾ ಯಾಕೆ ರಿಮೈಂಡ್, ನೀನ್ ರಿಮೈಂಡ್ ಮಾಡ್ಬೇಕು.
ನಾನು ಎಂತಕ್ಕೆ ಮಾಡಬೇಕು, ಎಲ್ಲ ನಾನೇ ಮಾಡ್ಲಾ?
ಎಲ್ಲ ಮಾತಾಡ್ತೀಯಾ? ಲಕ್ಷ್ಮಿ ಅಪ್ಲೋಡ್ ಆಗಿರೋ ಪ್ರಾಸೆಸಿಂಗ್ ಅಲ್ಲಿ ಐತೆ.
ಬನ್ನಿ ಗೈಸ್. ಸೂಪರ್ ಸೂಪರ್, ಹೊಟ್ಟೆ ಹಸಿತೈತೆ, ತಿಂಡಿ ತಿನ್ನೋಣ ಬನ್ನಿ.